ಏಕಾಂತದ ಒಂದು ಜಾಗಕ್ಕೆ ಬಂದು ಆ ಸ್ಥಳದಲ್ಲಿ ಅದು ಹೇಗಿರಬೇಕು? ನಿರ್ಮಲವಾಗಿರಬೇಕು, ತುಂಬ ನೀಟಾದ ಶುಚೌ ದೇಶೆ, ಒಳ್ಳೆಯ ಸ್ಥಳದಲ್ಲಿ ನೀನು ಬಂದು ಆಸೀನಂ, ಹೇಗೆ ಸ್ಥಿರಂ, ದೃಢವಾದ ಆಸನದಲ್ಲಿ ಕೂತ್ಕೋಬೇಕು. ಪದೇ ಪದೇ ಕಾಲು ಬದಲಾಯಿಸ್ತೇನೆ ಅದು ಇದು ಅಲ್ಲ ಅಂತ ನಮಗೆ ಮೊದಲು ಕೂತ್ಕೊಳ್ಳಿಕ್ಕೆ ಬರಬೇಕು. ನನ್ನ ಗುರುಗಳದೊಂದು ಮಾತಿದೆ, ಕುಳಿತುಕೊಳ್ಳಲಿಕ್ಕೆ ಬಂದವನು ಓಡಬಲ್ಲ ಅಂತ. ಅಂದರೆ ನಿಮಗೆ ಒಮ್ಮೆ ಸ್ಥಿರವಾಗಿ ಒಂದು ಜಾಗದಲ್ಲಿ ಕೂತ್ಕೊಳ್ಳಿಕ್ಕೆ ಬಂದರೆ ನಿನಗೆ ಮನೋವೇಗ ಎಷ್ಟು ಬರುತ್ತೆ ಅಂದರೆ ನೀನು ಯಾವ ಹೈಟ್ನ ಯಾವ ಎತ್ತರವೋ ಯಾವ ದೂರವೋ ಓಡ. ಭಾಗವತದಲ್ಲಿ ಕಪಿಲ ಒಂದು ಅವತಾರವಾಗಿ ಭಗವಂತ ದೇವಹೂತಿಯ ಮಗನಾಗಿ ಬಂದು ಸಾಕ್ಷಾತ್ ತಾಯಿಗೆ ಸಾಂಖ್ಯವನ್ನು ಬೋಧಿಸ್ತಾನೆ. ಮತ್ತು ಸಾಕ್ಷಾತ್ ತಾಯಿಯನ್ನು ನಾವು ಯಾವುದು ಸಾಕ್ಷಾತ್ಕಾರದ ತುತ್ತ ತುದಿ ಅಂತೇವಲ್ಲ ಅದಕ್ಕೆ ಮುಟ್ಟಿಸ್ತಾನೆ. ಈ ನಡೆಯನ್ನು ಹೇಳಿಕೊಟ್ಟು ಅಷ್ಟಾಂಗ ಯೋಗ ಎಲ್ಲವನ್ನು ಹೇಳ್ತಾನೆ. ಅಷ್ಟು ವಿವರವಾಗಿ ಕೃಷ್ಣ ಹೇಳಲ್ಲ ಇಲ್ಲಿ, ಬಟ್ ಅದು ಅಲ್ಲಿಯ ಪರಂಪರೆ. ಅದರ ನಂತರ ನಮಗೆ ಸಿಕ್ಕುದು ಶ್ರೀಕೃಷ್ಣನಲ್ಲೇ. ಅದು ಬಿಟ್ಟರೆ ನಮಗೆ ಈಗೆಲ್ಲ ನಾವು ನೋಡ್ತೇವಲ್ಲ, ರಜನೀಶ್ ಹೇಳಿದರು, ಜಿಡ್ಡು ಹೇಳಿದರು, ಯು ಜಿ ಹೇಳ್ತಾರೆ ಅಂತ, ಅಥವಾ ಯಾರೋ ಶಾಂಭವಿ ಮುದ್ರೆ ಹೇಳ್ಕೊಡೋರಿದ್ದಾರೆ, ಸುದರ್ಶನ, ಯಾವುದೆಲ್ಲ ಕ್ರಿಯೆಗಳನ್ನು ಕಲಿತೀವಲ್ಲ, ಎಲ್ಲರೂ ಕೂಡ ನನ್ನ ಪ್ರಕಾರ ಪತಂಜಲಿಯೇ ನೀವು ಲೆಕ್ಕಕ್ಕೆ ಹಿಡಿದ್ರು ಕೂಡ ಇವರು ಖಂಡಿತ ಕಪಿಲ ಮತ್ತು ಕೃಷ್ಣನ ನಂತರದವರು. ಅವರೆಲ್ಲ ಈ ಮಾದರಿಯನ್ನು ಎಲ್ಲಿಂದ ತಗೊಂಡ್ರು ಅಂದರೆ ಖಂಡಿತ ಭಗವಂತನಿಂದ. ಅದು ಕಪಿಲನ ಅವತಾರ ಅಂತೂ ಅದ್ಭುತವಾಗಿದೆ. ನಾನು ಅದನ್ನು ಶ್ರೀಮದ್ ಭಾಗವತದಲ್ಲಿ ನಿಮ್ಮ ಮುಂದೆ ಹೇಳಿದ್ದೇನೆ ಕೂಡ, ಹೆಂಗೆ ದೇವರ ಹತ್ರ ಹೋಗುವುದು ಅಂತ ತಾಯಿಯನ್ನು ಕೂಡಿಸಿ ಹೇಳಿದ ಮಾರ್ಗ.